ಫುಲೆ ಅವರ ಒಂದು ಜನ್ಮ ದಿನಾಚರಣೆಯ ಒಂದು ಅಂಗವಾಗಿ ಹಮ್ಮಿಕೊಂಡಿರುವಂತಹ ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ತೆಲಸಂಗದ ಹಿರೇಮಠದ ವೀರೇಶ್ವರ ದೇವರ ಪಾದಗಳಿಗೆ ನಮಸ್ಕರಿಸುತ್ತಾ, ಹಾಗೇನೆ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಹಳಂಗಳಿ ಸರ್ ಅವರೇ, ಹಾಗೇನೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷೆಯ ಸಹೋದರಿಯರಿಗೂ ಕೂಡ ನಮಸ್ಕರಿಸುತ್ತಾ, ಈ ಗ್ರಾಮದ ಸಮಸ್ತ ಗುರು ಹಿರಿಯರಿಗೂ ನಮಸ್ಕರಿಸುತ್ತಾ, ಈ ಒಂದು ಸಾವಿತ್ರಿಬಾಯಿ ಫುಲೆಯವರ ಒಂದು ಜನ್ಮ ದಿನಾಚರಣೆಯನ್ನ ಆಚರಿಸುವಂಥದ್ದು ನಿಜವಾಗ್ಲೂ ಕೂಡ ಅದು ಪಾರಂಪರಿಕವಾಗಿ ಬಂದಿರುವಂಥದ್ದು. ಅವರ ಒಂದು ಜನ್ಮ ಸಾರ್ಥಕವನ್ನ ಮಾಡ್ಕೊಂಡಿರುವಂಥದ್ದು ವಿಚಾರವನ್ನ ನೋಡಿದಾಗ ನಿಜವಾಗ್ಲೂ ಕೂಡ ನನಗೆ ಸಂತೋಷನೂ ಆಗತ್ತ. ಹಾಗೇನೆ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನ ಮುಖ್ಯ ಅತಿಥಿಯಾಗಿ ಒಂದೆರಡು ಅವಳ ವಿಚಾರವನ್ನ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ ಎಲ್ಲರಿಗೂ ಕೂಡ ನಾ ಒಂದು ಕೃತಜ್ಞಳಾಗಿರ್ತೇನೆ ಅಂತ ಹೇಳ್ತೀನಿ. ಯಾಕಂತಂದ್ರ ನಮ್ಮೆಲ್ಲರಿಗೂ ಸ್ಫೂರ್ತಿಯಾಗಿರುವಂಥವಳು ಕೇವಲ ಸಾವಿತ್ರಿಬಾಯಿ ಫುಲೆ ಅವರ ಬಗ್ಗೆ ಪ್ರತಿಯೊಬ್ಬ ವಿದ್ಯಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಾಗಿರ್ಬಹುದು, ಶಿಕ್ಷಕ ಶಿಕ್ಷಕರಾಗಿರ್ಬೋದು, ಪ್ರಮುಖವಾಗಿ ತಿಳ್ಕೊಳ್ಳುವಂತಹ ಒಂದು ವಿಚಾರ ಏನು ಅಂತಂದ್ರ, ಆಗಿನ ಒಂದು ಕಾಲದಲ್ಲಿ ಈಗ ನಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ಸಾಕಷ್ಟು ಸುಧಾರಣೆಗಳನ್ನ ನೋಡಿದ್ವಿ. ಆದ್ರೆ 150 ವರ್ಷಗಳ ಹಿಂದೆ ಆ ಒಂದು ಮಹಾನ್ ತಾಯಿ ಕೇವಲ ತನ್ನ 9ನೇ ವಯಸ್ಸಿನಲ್ಲಿ, ಆವಾಗ ಬಾಲ್ಯ ವಿವಾಹ ಇತ್ತು, ಜ್ಯೋತಿಬಾ ಫುಲೆ ಅವರನ್ನ ಮದುವೆ ಆದ್ಲು. 1831ರಲ್ಲಿ ಸತಾರದಲ್ಲಿ ಅವಳ ಜನ್ಮ ಆಗತ್ತ. ಅದಾದ್ಮೇಲೆ 9ನೇ ವಯಸ್ಸಿಗೆ ಜ್ಯೋತಿಬಾ ಫುಲೆ ಅವರನ್ನ ಮದುವೆ ಆದ್ಮೇಲೆ, ಜ್ಯೋತಿಬಾ ಫುಲೆ ಅವರನ್ನ ಮದುವೆ ಆಗಿದ್ದು ಅವಳಿಗೆ ಒಂದು ಅದೃಷ್ಟ ಅಂತ ಹೇಳ್ಬೋದು. ಯಾಕಂದ್ರ ಜ್ಯೋತಿಬಾ ಫುಲೆ ಅವರಿಗೆ ಕೇವಲ 13 ವಯಸ್ಸಿನಲ್ಲಿ ಸಮಾಜದಲ್ಲಿ ಆಗುವಂತಹ ದೀನ ದಲಿತರ ಹಾಗೂ ಮೂಢನಂಬಿಕೆಗಳ ಕುರಿತು ಅವರಲ್ಲಿ ಒಂದು ಅಸಹಾಯಕತೆ ಅನ್ನುವಂಥದ್ದಿದೆ, ಸಾಮಾಜಿಕ ಸಮಸ್ಯೆ ಅನ್ನುವಂಥದ್ದಿದೆ, ಈ ಸಮಸ್ಯೆಯನ್ನ ಹೋಗ್ಲಾಡಿಸ್ಬೇಕು ಅನ್ನುವಂತಹ ಒಂದು ಸ್ಪಷ್ಟತೆಯನ್ನ ಇತ್ತಲ್ಲ, ಆ ಸ್ಪಷ್ಟತೆಗೆ ಅವರಿಗೆ ಸಹಕಾರವಾಗಿ ನಿಂತಿರುವಂತವಳು ಯಾರು ಅಂತಂದ್ರೆ ಸಾವಿತ್ರಿಬಾ ಫುಲೆ ಅಂತ ಹೇಳ್ಬೋದು. ಅದರ ಜೊತೆಗೆ ಜ್ಯೋತಿಬಾ ಫುಲೆ ಅವರು ಕೂಡ ಇಂತಹ ಒಂದು ಸಾವಿತ್ರಿಬಾ ಫುಲೆಯನ್ನ ಪಡೆದಿರುವಂತದ್ದು ಕೂಡ ಒಂದು ಅದೃಷ್ಟ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅವರ ಒಂದು ಸತಿಯ ಆದರ್ಶ ದಂಪತಿಯಾಗಿ ಸತಿಯ ಒಂದು ಮಾರ್ಗದಲ್ಲಿ ಶಿಕ್ಷಣವನ್ನ ನೀಡಬೇಕು ಸಮಾಜಕ್ಕೆ, ದೀನ ದಲಿತರ ಒಂದು ದುರ್ಬಲರನ್ನ ಅವಳಿಗೆ ಶಿಕ್ಷಣವನ್ನ ಕೊಡದೇ ಇರುವಂತಹ ಸಮಾಜದಲ್ಲಿ ಅವರಿಗೆ ಶಿಕ್ಷಣವನ್ನ ಕೊಡಬೇಕು, ಅದರಿಂದ ಈ ಒಂದು ನಿರ್ಮೂಲನೆ ಮಾಡಬೇಕು ಅಂತಂದಾಗ ಅವಳಿಗೆ ಸಿಗುವಂಥದ್ದು ಯಾವುದು ಅಂತಂದ್ರೆ ಒಂದು ಶಿಕ್ಷಣ ಒಂದು ಮಾರ್ಗ. ಆ ಶಿಕ್ಷಣದ ಮೂಲಕ ಇಡೀ ದಂಪತಿಗಳು ತನ್ನ ಜೀವಮಾನಕ್ಕೋಸ್ಕರ ಎಷ್ಟೆಲ್ಲ ಒಂದು ತ್ಯಾಗಗಳನ್ನ ಮಾಡ್ತಾರ, ಎಷ್ಟೋ ಶೋಚನೀಯ ಒಂದು ಸ್ಥಿತಿಯನ್ನ ಕಾಣ್ತಾರ. ಅದನ್ನೆಲ್ಲ ನೋಡಿದಾಗ ನಿಜವಾಗ್ಲೂ ಕೂಡ ನಮ್ಗೆ ರೋಮಾಂಚನ ಆಗುವಂಥದ್ದು ಸರ್ ಹೇಳಿದಾಗೇನೆ. ಅದರ ಜೊತೆಗೆ ಅಷ್ಟೇ ನಮ್ಗೆ ಹೆಮ್ಮೆ ಕೂಡ ಆಗತ್ತೆ. ಅದಕ್ಕೆ ಹೇಳ್ತಾರೆ, ಯಾವಾಗ ನಾವು ಯಾರಿಂದ ಅವಳು ಒಂದ್ ಕಡೆ ಹೇಳ್ತಾರೆ ಸಾವಿತ್ರಿಬಾಯಿ ಫುಲೆ ಅವಳು ಈ ಒಂದು ಹೋರಾಟದಲ್ಲಿ ಒಂದು ಹೆಜ್ಜೆ ಹೆಜ್ಜೆನ ನೋಡ್ಕೊಂತ ಬರ್ಬೇಕಾದ್ರೆ ಅವಳಿಗೆ ಫಸ್ಟ್.